ಓಂ ವಾಸ್ತುಮೂರ್ತಿ ಮಹಾಕಾಯ ಪೋಷಯ್ಯ ನರತ ಪ್ರಭೋಗೆ ಧನಧಾನ್ಯಾಧಿಂ ಸಮೃದ್ಧಿಂ ಕುರು ಸರ್ವದಾ. ಎಲ್ಲರಿಗೂ ನಮಸ್ಕಾರ. ನಮಗೆ ವಾಸ್ತುವಿನ ವಿಚಾರ ಅಂತ ಅಂದರೆ, ಈಗ ವಾಸ್ತು ಅಂತಂದರೆ ಎಲ್ಲರೂ ಕೂಡ ತುಂಬ ಮುಖ್ಯವಾಗಿ ನಾವು ನೋಡಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಮನೆ ಕಟ್ಟುವುದರಿಂದ ಆರಂಭಿಸಿ ನಾವು ಮನೆ ಕಂಪ್ಲೀಟ್ ಆಗೋ ತನಕ ಕೂಡ ನಮಗೆ ವಾಸ್ತು ತುಂಬ ಮುಖ್ಯವಾಗಿ ಪ್ರಮುಖವಾಗಿ ನಾವು ತಗೊಳ್ಬೇಕಾಗತ್ತೆ. ಕಾರಣ ಏನಂತಂದರೆ, ಒಂದು ಸ್ಥಳ ಅಂದರೆ ಅದು ವಾಸ್ತುವಿಗೆ ಸಂಬಂಧಪಟ್ಟದ್ದು ಆಗಿರುತ್ತೆ. ಹಾಗಾಗಿ ನಮಗೆ ಮೊದಲಿಗೆ ನಾವು ಜಾಗವನ್ನು ತಗೊಳ್ಬೇಕಾದ್ರೆ ಅಥವಾ ಜಾಗ ತಗೊಂಡ ನಂತರ ನಾವು ಮನೆಯನ್ನು ಕಟ್ಟುವ ಮುಂಚೆ ನಾವು ಸ್ಥಳ ಶುದ್ಧಿಯನ್ನು ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಆ ಸ್ಥಳದಲ್ಲಿ ನಮಗೆ ನಾನಾ ವಿಧವಂತಹ ಒಂದು ದೋಷಗಳಿರುವಂತಹದ್ದು, ಶಲ್ಯ ದೋಷ ಅಂತ ಭೂಮಿಯ ಒಳಭಾಗದಲ್ಲಿ ಶಲ್ಯ ದೋಷ ಇರುವಂತಹದ್ದು, ಅಥವಾ ಮೇಲ್ಗಡೆ ವಾಲ್ಮೀಕಾದಿ ವೃಕ್ಷಗಳು ಅಂದರೆ ಒಳ್ಳೊಳ್ಳೆಯ ದೇವತಾ ಸಂಬಂಧಪಟ್ಟ ವೃಕ್ಷಗಳಿರುತ್ತೆ, ಅದನ್ನು ನಾವು ಕಡಿತೀವಿ. ಮತ್ತು ನಾನಾ ವಿಧವಂತಹ ಪಕ್ಷಿಗಳು ಅಲ್ಲಿ ಸತ್ತು ಬಿದ್ದಿರುವಂಥದ್ದು ಇರ್ಬೋದು, ಅಥವಾ ಹಾವುಗಳು ಓಡಾಡುವಂಥದ್ದು ಇರ್ಬೋದು. ಸೊ ಈ ರೀತಿ ಎಲ್ಲ ಕೂಡ ಆಗಿ ಅಶುದ್ಧಿಯಾಗಿರತ್ತೆ. ಹಾಗಾಗಿ ನಮಗೆ ಶಾಸ್ತ್ರದಲ್ಲಿ, ವಾಸ್ತುಶಾಸ್ತ್ರದಲ್ಲಿ ಹೇಳ್ತಾರೆ, ಮೊದಲಿಗೆ ನಾವು ಮನೆ ಕಟ್ಟುವ ಮುಂಚೆ ಆ ಒಂದು ಜಾಗವನ್ನು 7 ವಿಧವಾಗಿ ಶುದ್ಧಿಯನ್ನು ಮಾಡಬೇಕಂತೆ. ಅದು ಏನು ಅಂತಂದರೆ, ಖನನಂ ಹನನಂ ದಾಹ ಪೂರಣಂ ಗೋನಿವಾಸನಂ ವಿಪ್ರೋಚಿಷ್ಟಂ ಪಂಚಗವ್ಯಂ ಸಪ್ತೈತೇ ಸ್ಥಾನ ಶುದ್ಧಯ ಅಂತ ಹೇಳಿ. ಖನನ ಅಂತಂದರೆ ನಾವು ಒಡೆಯುವಂತಹದ್ದು. ಅಂದರೆ ನಮಗೆ ಅದು ಒಂದು ಕದಿರಿನ ಒಂದು ಸಮಿತಿ ಬರುತ್ತೆ. ಆ ಕದಿರಿನ ಸಮಿತದಿಂದ ನಾವು ಆ ಒಂದು ಶಾಸ್ತ್ರದ ಪ್ರಕಾರವಾಗಿ ಅದನ್ನು ಖನನವನ್ನು ಅದರಿಂದ ಅಗೆದು, ಆಮೇಲೆ ಹನನ ಅಂತಂದರೆ ಒಡೆಯುವಂತಹದ್ದು, ಹನನ ಒಡೆದು ಮತ್ತು ಹನನ ಒಡೆದು ಅದನ್ನು ಆ ಒಂದು ಏನು ಮಣ್ಣಿರತ್ತಲ್ಲ ಅದನ್ನು ನೈಋತ್ಯ ಭಾಗಕ್ಕೆ ಹಾಕಬೇಕು. ಮತ್ತು ದಾಹ, ದಾಹ ಅಂದರೆ ಅಲ್ಲಿ ಸುಡುವಂತಹದ್ದು, ಅಂದರೆ ಹೋಮವನ್ನು ಮಾಡಿ ಅಲ್ಲಿ ನಾವು ಭೂಮಿಗೆ ಶುದ್ಧಿ ಮಾಡುವಂಥದ್ದು. ಹೋಮ ಮಾಡಿದಾಗ ಏನಾಗುತ್ತೆ, ಅಗ್ನಿಯಿಂದ ಭೂಮಿ ಶುದ್ಧಿ ಆಗತ್ತೆ. ಪೂರಣಂ ಗೋನಿವಾಸನಂ, ಪೂರಣ ಅಂತಂದರೆ ನಾವಲ್ಲಿ ನೀರನ್ನು ತುಂಬಿಡಬೇಕಂತೆ. ನೀರನ್ನು ಪ್ರೋಕ್ಷಣೆ ಮಾಡುವಂತಹದ್ದು, ಅಥವಾ ಆ ಜಾಗದಲ್ಲಿ ಗಂಗೆಯನ್ನು ಆವಾಹನೆಯನ್ನು ಮಾಡಿ ನೀರನ್ನು ತುಂಬಿಡುವಂತಹದ್ದು ಆ ಜಾಗದಲ್ಲಿ ಮಾಡಬೇಕಾಗತ್ತೆ. ಗೋನಿವಾಸನಂ ಅಂದರೆ ಜಾಗದಲ್ಲಿ ಹಸುಗಳು ಅಲ್ಲಿ ಬಿಡಬೇಕಾಗತ್ತೆ ವಾಸಕ್ಕೆ. ನಾವು ಒಂದೆರಡು ದಿನ 3 ದಿನ ಅಲ್ಲಿ ಹಸುಗಳು ಅಲ್ಲೇ ವಾಸ ಮಾಡಿ ಅದು ಹುಲ್ಲನ್ನು ಮೇಯಬೇಕಾಗತ್ತೆ ಅಲ್ಲಿ. ವಿಪ್ರೋಚಿಷ್ಟಂ ಪಂಚಗವ್ಯಂ, ಮತ್ತು ಅಲ್ಲಿ ನಮಗೆ ಹೋಮ ಹವನಾದಿಗಳನ್ನು ಮಾಡಿ ಬ್ರಾಹ್ಮಣರಿಗೆ ಭೋಜನವನ್ನು ಹಾಕುವಂತಹದ್ದು. ವಿಪ್ರೋಚಿಷ್ಟಂ ಪಂಚಗವ್ಯಂ, ಪಂಚಗವ್ಯದಿಂದ ಶುದ್ಧಿ ಮಾಡಬೇಕು. ಇಷ್ಟು ಮಾಡಿದಾಗ ನಮಗೆ ಆ ಸಪ್ತಶುದ್ಧಿ ಅನ್ನೋದು ನಮಗೆ ಆಗತ್ತೆ. ಮತ್ತು ಅಲ್ಲಿ ನಾವು ಆ ಒಂದು ಜಾಗದಲ್ಲಿ ಮನೆಯನ್ನು ಕಟ್ಟಿದಾಗ ಕೂಡ ಅದು ನಮಗೆ ಯಾವುದೇ ದೋಷಗಳಿದ್ರೂ ಕೂಡ ಸರಿಯಾದ ದೋಷಗಳೆಲ್ಲ ಕೂಡ ಪರಿಹಾರವಾಗಿ ಸರಿಯಾದ ಸಮಯದಲ್ಲಿ ಮನೆ ಕೂಡ ನಮಗೆ ಆಗತ್ತೆ. ತದನಂತರವಾಗಿ ಮನೆ ಕಟ್ಟಿದ ನಂತರ ಕೂಡ ನಾವು ಇದನ್ನು ಗೃಹ ಪ್ರವೇಶದ ಮುಂಚೆ ಇದನ್ನು ಮಾಡಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಮನೆಯನ್ನು ಕಟ್ಟಬೇಕಾದ್ರೆ ಅಥವಾ ಕಟ್ಟಿದ ನಂತರ ಕೂಡ ಈ ಒಂದು 7 ಸಪ್ತಶುದ್ಧಿ ನಮ್ಮ ವಾಸ್ತುಶಾಸ್ತ್ರದಲ್ಲಿ ಹೇಳಿದಾರಲ್ಲ, ಅಂತಹ ಸಪ್ತಶುದ್ಧಿಯನ್ನು ಮಾಡಿಕೊಂಡಾಗ ಮನೆ ಕಟ್ಟಿದ್ದಕ್ಕೂ ಸಾರ್ಥಕತೆ ಆಗುತ್ತೆ, ಮತ್ತು ಮನೆಯಲ್ಲಿ ಶುದ್ಧಿ ಆಗುತ್ತೆ, ನಾವು ವಾಸವನ್ನು ಮಾಡಲಿಕ್ಕೆ ಯೋಗ್ಯವೂ ಕೂಡ ನಮಗೆ ಸಿಗುತ್ತೆ, ಮತ್ತು ಅಲ್ಲಿ ವಾಸ್ತು ದೇವತೆಗಳ ಆವಾಸ ಯೋಗ್ಯವೂ ಕೂಡ ಅಲ್ಲಿ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಇದನ್ನು ಈ ನಿಯಮವನ್ನು ಪಾಲಿಸಬೇಕಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.